ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ಈ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು 25/1/2025ರಂದು ನಡೆದಂಥ ನಿರ್ದಿಷ್ಟ ಪತ್ರಿಕೆಯ ವಿವರಣಾತ್ಮಕ ಉತ್ತರಗಳನ್ನ ನೋಡ್ತಾ ಇದ್ವಿ. ಮೊನ್ನೆ ಒಂದು ಕ್ಲಾಸಲ್ಲಿ ಒಂದು 15 ಕ್ವಶನ್ ನೋಡಿದ್ವಿ, ಇವತ್ತೊಂದು 15 ಕ್ವಶನ್ ನೋಡೋಣ. ಇದರಿಂದ ನಿಮಗೆ ಮುಂದೆ ನಡೆಯಲಿರುವಂಥ ಒಂದು HK ಅವ್ರಿಗೆ ಏನು ಮಾರ್ಚ್ 2ಕ್ಕೆ ಎಕ್ಸಾಮ್ ಇದೆ, ಅದಕ್ಕೆ ಯೂಸ್ ಆಗುತ್ತೆ. ಮತ್ತು ಅದೇ ರೀತಿ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ಆನ್ಲೈನ್ ಬ್ಯಾಚ್ ಕೋರ್ಸ್ ಆರಂಭಿಸಿದ್ದೇವೆ. ಒಂದು ಲೈವ್ ಆನ್ಲೈನ್ ಕ್ಲಾಸಸ್ ಇರುತ್ತೆ, ರೆಕಾರ್ಡಿಂಗ್ ಕ್ಲಾಸಸ್ಸು, ಟೆಸ್ಟ್ ಸೀರೀಸ್ ಕೊಡ್ತೀವಿ, 15 ಚಾಪ್ಟರ್ ಕಂಪ್ಲೀಟ್ ನೋಟ್ಸ್ ಕೊಡ್ತೀವಿ ಮತ್ತು ಫುಲ್ ಲೆಂತ್ 10 ಟೆಸ್ಟನ್ನು ಕೊಡ್ತೀವಿ ಮತ್ತು 400 ಕ್ವಶನ್ಸ್ಗೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇರುವಂಥ PDFನ್ನು ಕೊಡ್ತೀವಿ. ಇವೆರಡೂ ತೊಗೊಂಡ್ರೆ 2000 ಆಗುತ್ತೆ. ನೀವು ಬರೀ ಟೆಸ್ಟ್ ಸೀರೀಸ್ ಮಾತ್ರ ಬೇಕು ಅಂದರೆ ಒಂದು 1000 ರುಪೀಸ್ ಆಗತ್ತೆ. ಇದರ ಒಂದು ಸದುಪಯೋಗನ ನೀವು ಪಡ್ಕೋಬೋದು. ಮತ್ತು ಈಗಾಗಲೇ ಮುಂಚೆ ಹಳೆಯ ಒಂದು ಬ್ಯಾಚ್ ಕೋರ್ಸಲ್ಲಿ ಏನು 60 ಕ್ಲಾಸಸ್ ಮಾಡಿದ್ವಿ, ಅವನು ಸಹಿತ ನೀವು ಉಚಿತವಾಗಿ ನೋಡ್ಬೋದು. ಇನ್ನು ಮಂಡಲ್ ಆಯೋಗ ಕುರಿತಾದಂಥ ಒಂದು ಹೇಳಿಕೆಗಳು ಇವೆಲ್ಲ ಒಂದು ಲಾಸ್ಟ್ ಕ್ಲಾಸಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಈಗ ಮುಂದಿನ ಒಂದು ಕ್ವಶನನ್ನು ನೋಡೋಣ. ಇವೆಲ್ಲ ಹೇಳಿದ್ವಿ. ನೆಕ್ಸ್ಟ್ ನೋಡ್ರಿ, ನಾರಿ ಶಕ್ತಿ ವಂದನ್ ಅಧಿನಿಯಮ 2023 ಕುರಿತಾದ ಹೇಳಿಕೆಗಳನ್ನು ಗಮನಿಸಿ ಹತ್ತಿಕೊಂಡು ಕ್ವಶನ್ ಕೇಳಿದರು. ಅಲ್ಲೇ 332ನೇ ವಿಧಿ ಲೋಕಸಭೆಯಲ್ಲಿ ಸ್ಥಾನಗಳ ಮೀಸಲಾತಿಯನ್ನು ಒದಗಿಸುತ್ತದೆ ಅಂತ ಕೊಟ್ಟಿದ್ದರು. ಆಮೇಲೆ ಕೆಳಗೆ 330A ಅನುಚ್ಛೇದವು ರಾಜ್ಯಗಳ ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಸ್ಥಾನ ಮೀಸಲಾತಿಯನ್ನು ಒದಗಿಸುತ್ತದೆ ಅಂತ ಕೊಟ್ಟಿದ್ದರು. ಇದರಲ್ಲಿ ಏನಾಗಿದೆ ಅಂದರೆ ಎರಡು ಹೇಳಿಕೆಗಳು ತಪ್ಪಾಗಿವೆ. ಅವ್ರು ಸರಿಯಾಗಿದೆ ಯಾವುದಕ್ಕೆ ಕೇಳಿದರೆ ಎರಡು ಹೇಳಿಕೆ ತಪ್ಪಾಗಿದೆ. ಇಲ್ಲಿ ನೋಡ್ಬೋದು ನೀವು ಪರಿಚ್ಛೇದ 330A ನೋಡ್ರಿ, ಇಲ್ಲಿ 330A ವಿಧಾನಸಭೆ ಕೊಟ್ಟರು. 330A ಏನು ಮಾಡ್ತೈತಿ, ಹೌಸ್ ಆಫ್ ಪೀಪಲ್ ಅಂದರೆ ಲೋಕಸಭೆಯಲ್ಲಿ ಮಹಿಳೆಯರಿಗೆ ಸೀಟ್ಗಳನ್ನು ಏನು ಮಾಡ್ಬೋದು ಅಂತಂದರೆ ಇದು ಒಂದು ಮೀಸಲು ಇಡುವಂಥದ್ದು. ಇಲ್ಲಿ ನೋಡ್ರಿ ಕೊಟ್ಟಾರ ನೋಡ್ರಿ, ಮಹಿಳೆಯರಿಗೆ ಮೀಸಲಾತಿ ನೀಡುವಂಥದ್ದು ಯಾವುದು 330A. ಇಲ್ಲಿ ಏನು ಮಾಡಿದ್ದಾರೆ ಅವರು, ವಿಧಾನಸಭೆ ಕೊಟ್ಟಿದ್ದಾರೆ, ಅದಕ್ಕಾಗಿ ಅದು ರಾಂಗು. ಇನ್ನು 332A ನೋಡ್ರಿ, 332A ರಾಜ್ಯ ವಿಧಾನಸಭೆ ದೆಹಲಿ ರಾಷ್ಟ್ರ ರಾಜಧಾನಿ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು. ಇದು ಸಂಸತ್ತಿನ ಡಿಲಿಮಿಟೇಷನ್ ನಡೆಸಿದ ನಂತರ ಅಂದರೆ 2026ರಲ್ಲಿ ಒಂದು ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರ ಮಹಿಳೆಯರಿಗೆ ಒಂದು ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ 33% ಒಂದು ಮೀಸಲಾತಿ ಸಿಗುವಂಥದ್ದು. ಈಗಾಗಲೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರಿಗೆ ಸ್ಥಳೀಯ ಸಂಸ್ಥೆಗಳು, ನಗರಸಭೆ ಮತ್ತು ಪುರಸಭೆಗಳಲ್ಲಿ ಒಂದು ಮೀಸಲಾತಿ ಸಿಕ್ಕಿರುವಂಥದ್ದು 243D ಮತ್ತು 243T ಪ್ರಕಾರ. ನೆಕ್ಸ್ಟ್ ಕ್ವಶನ್ನು, 1990ರ ಕರ್ನಾಟಕ ಮೀಸಲಾತಿ ನೀತಿಯಲ್ಲಿ ಕೆಳಗಿನ ಒಳಗಲ್ಲಿ ಯಾವ ಪ್ರವರ್ಗ ಮೀಸಲಾತಿಯಲ್ಲಿ ಬರೋದಿಲ್ಲ? ನೋಡಿ, ಮೂರು ಬರ್ತಾವ ಇಲ್ಲ, ಯಾವ್ದು ಬರಂಗಿಲ್ಲ ಅಂದ್ರೆ EWS ಬರಲ್ಲ, ಆರ್ಥಿಕವಾಗಿ ಒಂದು ಹಿಂದುಳಿದ ವರ್ಗಗಳು ಇದು ಬರಲ್ಲ. ಇದನ್ನು ಮೊನ್ನೆ ಮೊನ್ನೆ 2019ರಲ್ಲಿ ಒಂದು ಸ್ಟಾರ್ಟ್ ಆಗಿರುವಂಥದ್ದು. ಈ ಆ್ಯಕ್ಟ್ ಆಗಿರುವಂಥದ್ದು 1990. ಈಸಿಯಾಗಿ ಥಿಂಕ್ ಮಾಡಿ ಹಾಕ್ಬೋದಿತ್ತು. SC, ST, OBC ಅವ್ರಿಗೆ ಮಾತ್ರ ಅಲ್ಲಿ ಇರುವಂಥದ್ದು. ಇಲ್ಲಿ ನೀವು ಹೆಡ್ಡಿಂಗೇ ನೋಡ್ಬೋದು. ಇಲ್ಲಿ ನೋಡ್ರಿ, ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು, ಇತರೆ ಹಿಂದುಳಿದ ವರ್ಗಗಳಿಗೆ ಇದು ನೇಮಕಾತಿ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ಅಧಿನಿಯಮ. ಅಲ್ಲಿ ರಾಜ್ಯಪಾಲರ ಸಹಿಯಾಗಿದ್ದು ಕೇಳ್ಬೋದು ನೆಕ್ಸ್ಟ್ ಎಕ್ಸಾಮಲ್ಲಿ. ಮಾರ್ಚ್ 4, ರಾಜ್ಯ ಪತ್ರಿಕೆಯಲ್ಲಿ ಪ್ರಕಟ ಆಗಿದ್ದು ಮಾರ್ಚ್ 7 ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕಾಗಿ EWS ಬರಲ್ಲ, ಕೇವಲ SC, ST, OBCಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಕರ್ನಾಟಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಮೀಸಲಾತಿಯನ್ನು ಡ್ಯಾಶ್ ಅಧಿನಿಯಮ ನೀಡಿರುತ್ತದೆ. ಇಲ್ಲಿ ಎರಡು ಆನ್ಸರ್ ಆಗ್ಬೋದು ನನ್ನ ಅನಿಸಿಕೆ ಪ್ರಕಾರ. ಇದು ಐತಿ 1995, ಇದು ಐತಿ. ನಿಮ್ಗೆ ತೋರಿಸ್ನಿಲ್ಲಿ ಅವರೇ ಗೌರ್ಮೆಂಟ್ ರಾಜ್ಯ ಪತ್ರದಲ್ಲಿ ವಿಶೇಷ ಪತ್ರಿಕೆಯಲ್ಲಿ ಪ್ರಕಟ ಮಾಡಿರುವಂಥದ್ದು. ಇಲ್ಲಿ ನೋಡಿರಿ, ಎರಡನೇ ಪಾಯಿಂಟ್ ನೋಡ್ರಿ, the Persons with Disabilities Equal Opportunity Protections of Right and Full Participations Act 1995 ಜಾರಿಗೆ ಬಂದ ನಂತರ ಒಂದು ಎಷ್ಟು ಅಂದ್ರೆ ಒಂದು ಮೀಸಲಾತಿ ಗ್ರೂಪ್ ಎ, ಗ್ರೂಪ್ ಬಿ ಹುದ್ದೆಗಳ ನೇಮಕಾತಿಗೆ 3ರಷ್ಟು ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ 5ರಷ್ಟು ಒಂದು ಸಮತಲ ಮೀಸಲಾತಿನ ತೊಗೊಂಬಂದಿದ್ರು ಮತ್ತು 20 ಬಿಂದುಗಳನ್ನು ಅದಕ್ಕೆ ನಿಗದಿಪಡಿಸಿದ್ರು. ನಾಲ್ಕನೇ ಬಿಂದು ಅಂಗವಿಕಲರಿಗೆ ಇತ್ತು. ಅನಂತರ ಇಲ್ಲಿ ನೋಡ್ರಿ, the Rights Persons with Disability Act 2016 ಕಲಂ 34ರ ಪ್ರಕಾರ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ನೇರ ನೇಮಕಾತಿಯಲ್ಲಿ ಅಂಗವಿಕಲರಿಗೆ 4ರಷ್ಟು ಕಡಿಮೆ ಇಲ್ಲದಂತೆ ಸಮತಲ ಮೀಸಲಾತಿಯನ್ನು ಕಲ್ಪಿಸುವಂತೆ ನಿರ್ದೇಶನ. ಅಂದ್ರೆ ಎಲ್ಲ ಒಂದು ಎಲ್ಲೆಲ್ಲಿ ಕೊಡ್ತಾರೋ ಅಂತಂದ್ರೆ ಇದನ್ನ ನೋಡ್ರಿ, ಎಲ್ಲ ಕಡೆ 2016ರ ಪ್ರಕಾರ ಒಂದು ಎಲ್ಲೆಲ್ಲಿ ಕೊಡ್ತಾರೋ ಅಂದರೆ ಆ್ಯಸಿಡ್ ದಾಳಿ, ಕುಷ್ಠರೋಗ, ಪಾರ್ಶ್ವವಾಯು, ಕುಬ್ಜತೆ ಈ ಎಲ್ಲರಿಗೂ ಒಂದು ಅವಕಾಶ ದೊರೆತದ್ದು 2016ರಿಂದ. ಅದಕ್ಕಾಗಿ ಆನ್ಸರ್ ಅವರು ಏನು ಮಾಡ್ಬೋದು ಅಂತಂದ್ರೆ ಇಲ್ಲಿ ಎರಡು ಆನ್ಸರ್ಗಳನ್ನ ಕೊಡ್ಬೋದು. ನೆಕ್ಸ್ಟ್, ಡಾಕ್ಟರ್ BR Ambedkar ಯೋಜನೆಯು ಸಾಗರೋತ್ತರ ಅಧ್ಯಯನಕ್ಕಾಗಿ ಮಾಡಿದ ಶೈಕ್ಷಣಿಕ ಸಾಲಗಳ ಮೇಲಿನ ಬಡ್ಡಿಯ ಸಹಾಯಧನವನ್ನು ಸಮಾಜದ ಯಾವ ವರ್ಗಗಳಿಗೆ ಒದಗಿಸಲಾಗುತ್ತದೆ? ನೋಡಿ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು EBC, ಇತರೆ ಹಿಂದುಳಿದ ವರ್ಗಗಳು OBC. EBC ಮತ್ತು OBCಗಳಿಗೆ ಈ ಒಂದು ಯೋಜನೆ ಇರುವಂಥ ನೋಡ್ಬೋದು ನೀವು. ನೋಡ್ರಿ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಕೇಂದ್ರ ವಲಯದ ಯೋಜನೆಯನ್ನು OBC ಮತ್ತು EBCಗಳಿಗೆ, OBC ಅಂದ್ರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, EBC ಅಂದ್ರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ವಿದ್ಯಾರ್ಥಿಗಳಿಗೆ ಈ ಕೋರ್ಸ್ ಇರುವಂಥದ್ದು. ಇದನ್ನು ಸಾಮಾಜಿಕ ನ್ಯಾಯ ಸಬಲೀಕರಣ ಇಲಾಖೆ ಜಾರಿ ತಂದ ಅಂಬೇಡ್ಕರ್ ಶೈಕ್ಷಣಿಕ ಸಾಲದ ಮೇಲಿನ ಬಡ್ಡಿ ಸಹಾಯಧನ.
ಇನ್ನು ಇದಕ್ಕೆ ರಿಲೇಟೆಡ್ ಆಗಿ ನಿಮ್ಗೆ ಇಲ್ಲಿ ಎದಕ್ಕೆ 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 ಕೊಡುತ್ತೆ ಅಂತಂದರೆ ಇದು ಬಡ್ಡಿ ಸಹಾಯಧನವನ್ನು MPhil ಮತ್ತು PhD ಮಾಡುವಂಥವ್ರಿಗೆ. ಮತ್ತು ನಾಳೆ ನಿಮ್ಗೆ ಕೇಳ್ಬೋದು ನೋಡಿ, OBC ಅಭ್ಯರ್ಥಿಗಳಿಗೆ 8 ಲಕ್ಷಗಳ ಪೋಷಕರ ಆದಾಯ ಇರುವಂಥದ್ದು, EBC ಅಭ್ಯರ್ಥಿಗಳಿಗೆ 2.5 ಲಕ್ಷಗಳ ಒಂದು ಆದಾಯ ಮಿತಿಯೊಳಗೆ ಇರಬೇಕು. ಅವ್ರಿಗೆ ಮಾತ್ರ ಒಂದು ವಿದೇಶದಲ್ಲಿ ಸ್ನಾತಕೋತ್ತರ MPhil ಮತ್ತು PhDಯನ್ನು ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ನೆಕ್ಸ್ಟ್, ಯುವ ಸಾಧಕರ ಉನ್ನತ ಶಿಕ್ಷಣಕ್ಕಾಗಿ ಸ್ಕಾಲರ್ಶಿಪ್ಗಳ ಯೋಜನೆ ಶ್ರೇಯಸ್ ಯೋಜನೆ ಕುರಿತು ಒಂದು ಕ್ವಶನ್ ಕೇಳಿದರು ನೋಡ್ರಿ. ಫೆಲೋಶಿಪ್ ನೀಡುವ ಮೂಲಕ SC ಮತ್ತು ST ವಿದ್ಯಾರ್ಥಿಗಳ ಶೈಕ್ಷಣಿಕ ಸಬಲೀಕರಣ ಯೋಜನೆ ಮುಖ್ಯ ಉದ್ದೇಶ ಆಗಿದೆ. ಎರಡನೇದು, ಗುಣಮಟ್ಟದ ಉನ್ನತ ಶಿಕ್ಷಣ ಪಡೆಯುವುದಕ್ಕಾಗಿ ಸಾಗರೋತ್ತರ ಅಧ್ಯಯನಕ್ಕಾಗಿ ಶೈಕ್ಷಣಿಕ ಸಾಲದ ಮೇಲಿನ ಬಡ್ಡಿ ಸಹಾಯಧನ. ನೋಡಿ, ಎರಡು ಹೇಳಿಕೆಗಳು ಕರೆಕ್ಟ್ ಅದ ಇಲ್ಲಿ. ಇಲ್ಲಿ ಆನ್ಸರು 1 ಮತ್ತು 2 ಎರಡೂ ಕರೆಕ್ಟ್ ಆಗಿರುವಂಥದ್ದು. ಇಲ್ಲಿ ನೋಡ್ಬೋದು, ಶ್ರೇಯಸ್ 4 ವಲಯದ ಉಪಯೋಜನೆಗಳನ್ನು ಒಳಗೊಂಡಿದೆ. SCಗಳಿಗೆ ಉನ್ನತ ದರ್ಜೆ ಶಿಕ್ಷಣ, SC OBCಗಳಿಗೆ ಉಚಿತ ತರಬೇತಿ ಯೋಜನೆ, SCಗಳಿಗೆ ರಾಷ್ಟ್ರೀಯ ಸಾಗರೋತ್ತರ ಯೋಜನೆ. ಇಲ್ಲಿ ನೋಡ್ಬೋದು ನೀವು, ಉನ್ನತ ಶಿಕ್ಷಣಕ್ಕಾಗಿ ಸಾಗರೋತ್ತರ ಅಧ್ಯಯನಕ್ಕಾಗಿ ಸಾಲ ಯೋಜನೆ ಇಲ್ಲಿ ಕೊಟ್ಟಾರವರ ಮತ್ತು ರಾಷ್ಟ್ರೀಯ ಫೆಲೋಶಿಪ್. ನೋಡ್ರಿ, ಆರ್ಥಿಕವಾಗಿ ಹಿಂದುಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ OBCಗಳಿಗೆ ಸಾರ್ವಜನಿಕ ಖಾಸಗಿ ವಲಯದಲ್ಲಿ ಸೂಕ್ತ ಉದ್ಯೋಗಾವಕಾಶ ಪಡೆಯಲು, ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಯಲ್ಲಿ ಕಾಣಿಸಿಕೊಳ್ಳಲು ಉತ್ತಮ ಗುಣಮಟ್ಟದ ತರಬೇತಿ ನೀಡುವುದು ಮುಖ್ಯ ಉದ್ದೇಶ ಇರುವಂಥದ್ದು. ಇನ್ನು SCದವ್ರಿಗೆ 70% ಕೊಡ್ತಾರೆ, ಆಮೇಲೆ OBCದವ್ರಿಗೆ 30%. ಇದನ್ನು ನಿಗದಿಪಡಿಸಿರುವಂಥ, ಇದನ್ನು ಅಂಬೇಡ್ಕರ್ ಫೌಂಡೇಶನ್ MPNL ಮೂಲಕ ಒಂದು ಜಾರಿಗೆ ತಂದಿರುವಂಥದ್ದು SC ಮತ್ತು ST ಮತ್ತು OBCಗಳಿಗೆ. ಎರಡು ಹೇಳಿಕೆಗಳು ಸರಿಯಾಗಿರುವಂಥದ್ದು. ಇನ್ನು ಯಾವ ಯೋಜನೆ ಹಿಂದುಳಿದ ವರ್ಗದವರಿಗೆ ಸಂಬಂಧಿಸಿಲ್ಲ? ನೋಡಿ, ಸ್ವಾವಲಂಬಿ ಸಾರಥಿ ಬರ್ತೈತಿ, ಹೊಲಿಗೆ ಯಂತ್ರ ವಿತರಣೆ ದೇವರಾಜ ಅರಸು ನಿಗಮದಲ್ಲಿ ಬರುತ್ತೆ, ವಸತಿ ರಹಿತ ಬಡವರಿಗೆ ವಸತಿ ಯೋಜನೆ ಬರುತ್ತೆ, ಅಲೆಮಾರಿ ಅಲೆಮಾರಿಗಳಲ್ಲಿ ಅವಿವಾಹಿತರಿಗೆ ವಿವಾಹ, ಇದು ಬರುವಂಥದ್ದು ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅದರಡಿಯಲ್ಲಿ. ಅದಕ್ಕಾಗಿ ಯಾವುದು ಒಂದು ಸಂಬಂಧಿಸಿಲ್ಲ ಅಂದರೆ ಡಿ ಮಾತ್ರ ಅಂತ ಹಾಕಬೇಕು. ನೋಡ್ಬೋದು, ದೇವರಾಜ ಅರಸು ಅನುದಾನದ ರಾಜ್ಯ ಸರ್ಕಾರದ ಯೋಜನೆಗಳು ಯಾವ್ಯಾವ ಅದಾವು? ದೇವರಾಜ ಅರಸು ಸ್ವಯಂ ಉದ್ಯೋಗ ಸಾಲ, ಗಂಗಾ ಕಲ್ಯಾಣ, ಅರಿವು, ವಿದೇಶಿ ವ್ಯಾಸಂಗ, ಅಮೃತ ಮುನ್ನಡೆ ಯೋಜನೆ, ಸ್ವಾವಲಂಬಿ ಸಾರಥಿ, ಸ್ವಯಂ ಉದ್ಯೋಗ ಸಾಲ ಮತ್ತು ಹೊಲಿಗೆ ಯಂತ್ರ ವಿತರಣೆ. ಇಲ್ಲಿ ಮೂರು ಬರ್ತಾವೆ. ಇಲ್ಲಿ ವಸತಿ ರಹಿತರಿಗೆ ನೋಡಿ, ಇದು ಅಲೆಮಾರಿ ಅರೆ ಅಲೆಮಾರಿದವ್ರಿಗೆ ಮಾತ್ರ ಇರುವಂಥದ್ದು ವಸತಿ ಯೋಜನೆ. ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರಿಗೆ ಒಂದು ಮೂಲಭೂತ ಸೌಕರ್ಯಗಳ ವಸತಿ ಸೌಲಭ್ಯ ಒದಗಿಸಲಿಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮದ ಮೂಲಕ ಒಂದು ಮನೆಯನ್ನು ಕಟ್ಟಿಕೊಡುವಂಥದ್ದು. ಪ್ರತಿ ಮನೆಗೆ 1,20,000 ರೂಪಾಯಿ ಸಹಾಯಧನ ಇರುವಂಥದ್ದು. ಮತ್ತು ಈ ಮನೆಯನ್ನು ಕಟ್ಟಿಸ್ಕೊಳ್ಳೋಕ್ಕೆ ಗಂಡ ಅಥವಾ ಹೆಂಡತಿ ಹೆಸರಲ್ಲಿ ಒಂದು ನಿವೇಶನ ಇರಬೇಕು, ಅವ್ರ ಮನೆಯನ್ನು ಕಟ್ಟಿಸ್ಕೊಡ್ತಾರೆ. 20 ವರ್ಷಗಳ ಕಾಲ ಆ ಒಂದು ಮನೆಯನ್ನು ಮಾರಾಟ ಮಾಡಬಾರ್ದು, ಪರಭಾರೆ ಮಾಡಬಾರ್ದು.
ಇನ್ನು ಗಂಗಾ ಕಲ್ಯಾಣ ಯೋಜನೆ ಕುರಿತು, ಗಂಗಾ ಕಲ್ಯಾಣ ನೀರಾವರಿ ಯೋಜನೆಯಲ್ಲಿನ ಸಾಮುದಾಯಿಕ ನೀರಾವರಿಯನ್ನು ಕುರಿತು ಗಮನಿಸಿ ಅಂತ ಕೊಟ್ಟಾರ. ಒಂದನೇ ಹೇಳಿಕೆ ಕರೆಕ್ಟ್ ಆಯಿತು. 8ರಿಂದ 15 ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ಹಿಂದುಳಿದ ವರ್ಗಗಳ ರೈತರ ಗುಂಪಿಗೆ ಸಾಮುದಾಯಿಕ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವಂಥ 8ರಿಂದ 15 ಎಕರೆ ಅವ್ರಿಗೆ ಏನು ಅಂತಂದರೆ ವಿಶೇಷವಾಗಿ ಸಾಮೂಹಿಕ ನೀರಾವರಿ ಯೋಜನೆಯಲ್ಲಿ ಇಲ್ಲೇ ಐತೆ ನೋಡ್ರಿ. ಸಾಮೂಹಿಕ ನೀರಾವರಿ ಯೋಜನೆಯಲ್ಲಿ ದೇವರಾಜ ಅರಸದ್ದಿದು, ದೇವರಾಜ ಅರಸು ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮೂಹಿಕ ನೀರಾವರಿ ಯೋಜನೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಸೇರಿದ ಕನಿಷ್ಠ 3 ಜನ ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೊಂದಿರುವ 8ರಿಂದ 15 ಎಕರೆಗೆ 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ಕೊಳವೆ ಬಾವಿ, 15 ಎಕರೆಗಿಂತ ಹೆಚ್ಚಿನ ಜಮೀನಿಗೆ 6 ಲಕ್ಷ ರೂಪಾಯಿದಲ್ಲಿ 3 ಕೊಳವೆ ಬಾವಿಗಳನ್ನು ಕೊರಿಬೇಕು ಅಂತ ಹೇಳ್ತಾರೆ. ಇಲ್ಲಿ ಅವ್ರು ಏನು ಕೊಟ್ಟಾರಲ್ಲ, 8ರಿಂದ 15 ಎಕರೆ ಕರೆಕ್ಟ್ ಐತಿ, ಅಲ್ಲಿ ಏನು ಅವ್ರು ಎಷ್ಟು ಅನ್ನೋದು ಕೊಟ್ಟಿಲ್ಲ, ಕರೆಕ್ಟ್ ಐತಿ. 10 ಎಕರೆ ನೋಡ್ರಿ, 10 ಎಕರೆ ಅವ್ರು ಕೊಟ್ಟೇ ಇಲ್ಲ, 10 ಎಕರೆ ಎಲ್ಲಿಲ್ಲ. 15 ಎಕರೆಗಿಂತ ಹೆಚ್ಚಿದ್ರೆ ಮಾತ್ರ 3 ಕೊಳವೆ ಬಾವಿ ಐತಿ. ಇಲ್ಲಿ ಇವ್ರು 10 ಎಕರೆಗೆ ಅದಕ್ಕಿಂತ ಹೆಚ್ಚು ಭೂಮಿಗೆ 4 ಲಕ್ಷ ರೂಪಾಯಿ ಮತ್ತು 20 ಎಕರೆ ಮತ್ತು ಅದಕ್ಕಿಂತ ಹೆಚ್ಚು, 20 ಎಕರೆ ಬಂದೇ ಇಲ್ಲಿ. ಅದಕ್ಕಾಗಿ ಕೇವಲ ಒಂದು ಮಾತ್ರ ಸರಿಯಾಗುವಂಥದ್ದು, ಕೇವಲ ಒಂದು ಹೇಳಿಕೆ ಮಾತ್ರ ಸರಿಯಾಗುವಂಥದ್ದು. ಇನ್ನು 1990ರ ಕರ್ನಾಟಕ ಮೀಸಲಾತಿ ಅಡಿಯಲ್ಲಿ ಯಾವ ಪ್ರವರ್ಗ ಮೀಸಲಾತಿ ಇದನ್ನಾಗಲೇ ಹೇಳಿದ್ವಿ ನಿಮಗೆ. ಇನ್ನು 2019ರ 103ನೇ ಸಾಂವಿಧಾನಿಕ ತಿದ್ದುಪಡಿ ಅಧಿನಿಯಮ ಭಾರತ ಸಂವಿಧಾನಕ್ಕೆ ಯಾವ ಅನುಚ್ಛೇದಗಳನ್ನು ಸೇರಿಸಿದೆ? ಮುಂಚೆ ಇರಲಿಲ್ಲ, ಈಗ ಸೇರಿಸಿದ್ರು. 15/6 ಮತ್ತು 16/6 ನೋಡ್ಬೋದು ನೀವು. EWS ಮೀಸಲಾತಿ 103ನೇ ತಿದ್ದುಪಡಿ ಸಂವಿಧಾನದ 15 ಮತ್ತು 16ನೇ ವಿಧಿಯನ್ನು ಬದಲಿಸಿತ್ತು. 15(6) ಶೈಕ್ಷಣಿಕ ಸಂಸ್ಥೆಗಳಲ್ಲಿ EWSಗಾಗಿ ಒಂದು ಪ್ರವೇಶಾತಿಯನ್ನು ಕೊಡುವಂಥದ್ದು, 16/6 ಒಂದು ಹುದ್ದೆಗಳಿಗೆ ಮೀಸಲಾತಿಯನ್ನು ಕೊಡುವಂಥದ್ದು. ಇವೆರಡನ್ನು ಏನು ಮಾಡ್ತಾರೆ ಅಂದ್ರೆ 15/6 16/6 ಒಂದು 2019ರಲ್ಲಿ 103ನೇ ತಿದ್ದುಪಡಿ EWS ಜಾರಿಗೆ ಬಂದ ನಂತರ ಜಾರಿಗೆ ಇರುವಂಥ. ಮತ್ತು ಇನ್ನು ನಾಳೆ ನಿಮಗೆ ಎಕ್ಸಾಮಲ್ಲಿ ಅರ್ಹತೆಯನ್ನು ಕೇಳ್ಬೋದು. EWS ಮೀಸಲಾತಿ ಪಡಿಬೇಕಾದ್ರೆ ವಾರ್ಷಿಕ 8 ಲಕ್ಷ ರೂಪಾಯಿ ಆದಾಯ ಇರಬೇಕು, ಕುಟುಂಬ 5 ಎಕರೆಗಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿರಬಾರದು ಮತ್ತು ಪುರಸಭೆಗಳಲ್ಲಿ 1000 ಚದರ ಅಡಿಗಿಂತ ಹೆಚ್ಚಿನ ವಸತಿ ಪ್ಲಾಟ್ ಅಥವಾ 100 ಚದರ ಗಜಗಳಿಗಿಂತ ಹೆಚ್ಚಿನ ಮನೆಯನ್ನು ಹೊಂದಿರಬಾರ್ದು. ಇವು ಪ್ರಮುಖವಾಗಿ ಇರುವಂಥದ್ದು. ಇನ್ನು ಜಾತಿ ಪರಿಶೀಲನಾ ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ? ಇದು 1992 ಆ್ಯಕ್ಟಲ್ಲಿ ಬರುವಂಥದ್ದು. ಜಿಲ್ಲಾಧಿಕಾರಿಯಾಗಿರ್ತಾರೆ ಅಧ್ಯಕ್ಷರು. ನೋಡ್ಬೋದು ನೀವು ಜಾತಿ ಪರಿಶೀಲನಾ ಸಮಿತಿ ಜಾತಿ ಪರಿಶೀಲನಾ ಸಮಿತಿ ರೂಲ್ಸ್ 4. ಕರ್ನಾಟಕ ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡಗಳಿಗೆ ಸೇರಿದ ವ್ಯಕ್ತಿಗಳ ಸಂಬಂಧದಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ ಪರಿಶೀಲನೆಗೆ ಒಂದು ಸಮಿತಿಯನ್ನು ಮಾಡಬೇಕು. ಜಿಲ್ಲೆಯ ಜಿಲ್ಲಾಧಿಕಾರಿ ಅದರ ಅಧ್ಯಕ್ಷ ಆಗಿರಬೇಕು. ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿ, ತಾಲೂಕಿನ ತಹಶೀಲ್ದಾರ್ ಮತ್ತು ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಒಂದು ಸದಸ್ಯ ಕಾರ್ಯದರ್ಶಿ ಆಗಿರಬೇಕು. ಅದು ಸಮಾಜ ಕಲ್ಯಾಣ ಇಲಾಖೆ ಇತ್ತು ಅಂದ್ರೆ ಸಮಾಜ ಕಲ್ಯಾಣಾಧಿಕಾರಿ ಸದಸ್ಯ ಕಾರ್ಯ ಆಗಿರ್ತಾರೆ. ಅದು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇತ್ತು ಅಂದ್ರೆ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗ ಜಿಲ್ಲಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿಗಳು ಆಗಿರ್ತಾರೆ. ಇದಿಷ್ಟು ಒಂದು. ನೆಕ್ಸ್ಟ್, ದೇವರಾಜ ಅರಸು ವೈಯಕ್ತಿಕ ಸಾಲ ಯೋಜನೆಯಲ್ಲಿ ನೆರವನ್ನು ಕೆಳಗಿನ ಯಾವ ವಲಯಗಳಿಗೆ ಸ್ವಯಂ ಉದ್ಯೋಗ ಚಟುವಟಿಕೆಯಾಗಿ ಒದಗಿಸಲಾಗುತ್ತದೆ? ನೋಡಿ, ವ್ಯಾಪಾರಿ ವಲಯ, ಸೇವಾ ವಲಯ, ಕೃಷಿ ಮತ್ತು ತತ್ಸಂಬಂಧಿತ ವಲಯ. ಮೇಲಿನ ಎಲ್ಲವೂ ಸರಿಯಾಗಿವೆ. ನೋಡ್ಬೋದು ನೀವು ಯಾವ್ಯಾವ ಕೊಡ್ತಾರೆ ದೇವರಾಜ ಅರಸು ಸ್ವಯಂ ಉದ್ಯೋಗ. ನೋಡ್ರಿ, ವ್ಯಾಪಾರ, ಕೈಗಾರಿಕೆ, ಸಾರಿಗೆ ಮತ್ತು ಸೇವಾ ವಲಯ, ಇವು ಮೂರಕ್ಕೂ ಕೊಡ್ತಾರೆ ನೋಡ್ರಿ. ಇಲ್ಲೆಲ್ಲ ಕೃಷಿ, ವ್ಯಾಪಾರ, ಕೈಗಾರಿಕೆ, ಸೇವಾ ವಲಯ. 1 ಲಕ್ಷ ಸಾಲ ರೂಪಾಯಿ ಕೊಡ್ತಾರೆ. ಅದರಲ್ಲಿ 20% ಸಹಾಯಧನ, ಇನ್ನು 80% ತುಂಬಬೇಕು. 1 ಲಕ್ಷಕ್ಕಿಂತ ಜಾಸ್ತಿ ತೊಗೊಂಡಿವಿ ಅಂದ್ರೆ 30,000 ಸಹಾಯಧನ, 1,70,000 ರೂಪಾಯಿ 4ರ ಬಡ್ಡಿ ದರದಲ್ಲಿ ತುಂಬಬೇಕು. ಇನ್ನು ಪ್ರಧಾನಮಂತ್ರಿ ದಕ್ಷತಾ ಅವರ ಕುಶಲತಾ ಸಂಪನ್ನ ಹಿತಗ್ರಾಹಿ PM Daksh ಯೋಜನೆಯನ್ನು ಕುರಿತು ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳ್ಯಾರ. ಒಂದನೇದು, ಸಮಾಜದ ನ್ಯಾಯ ಸಬಲೀಕರಣ ಇಲಾಖೆಯಿಂದ ಈ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ನೋಡಿ, ಆ್ಯಕ್ಚುಲಿ ಇದು ಕೇಂದ್ರದಲ್ಲಿ ಒಂದು ಹಿಂದುಳಿದವರಿಗೆ ಯಾವುದೇ ಒಂದು ಮಿನಿಸ್ಟ್ರಿ ಇಲ್ಲ. ಸಮಾಜ ಮತ್ತು ನ್ಯಾಯ ಸಬಲೀಕರಣ ಸಚಿವಾಲಯನ ಇದನ್ನೆಲ್ಲ ನೋಡ್ಕೊಳ್ಳುತ್ತೆ, SC, ST ಮತ್ತು OBC ಕುರಿತು. ಇನ್ನು ಈ ಯೋಜನೆ ತರಬೇತಿ ಉಚಿತವಾಗಿದೆ. 3 ನಿಗಮಗಳ ಮೂಲಕ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗಿದೆ. ನೋಡಿ, 2000 ಮತ್ತು 2021ರಲ್ಲಿ ಯೋಜನೆ ಜಾರಿ ಬಂದಿರುವಂಥದ್ದು. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಅವ್ರಿಗೆ ಕೌಶಲ್ಯ, ಮರುಕೌಶಲ್ಯ, ಉದ್ಯಮಶೀಲ ತರಬೇತಿಯನ್ನು ಒಂದು ನೀಡುವಂಥದ್ದು ದೀರ್ಘಾವಧಿ ತರಬೇತಿ ಕಾರ್ಯಕ್ರಮಗಳ ಮೂಲಕ. ಯಾವ್ಯಾವ ನಿಗಮ ಅಂತಂದ್ರೆ ಇಲ್ಲಿ ಇದನ್ನು ಜಾರಿಗೊಳಿಸುವಂಥದ್ದು ನೋಡಿ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮ NSFDC, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮ NBCFDC, ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮ NSKFDC. ಇವು ಮೂರು ಏನು ಮಾಡ್ತಾವೆ ಅಂದ್ರೆ ಈ ಒಂದು ಯೋಜನೆಯನ್ನು ಕಾರ್ಯಗತಗೊಳಿಸ್ತಾವೆ. ಈ ಯೋಜನೆಯಲ್ಲಿ ತರಬೇತಿ ಉಚಿತವಾಗಿದೆ. 3 ನಿಗಮಗಳ ಮೂಲಕ ಯೋಜನೆಯನ್ನು ಕಾರ್ಯಗತಗೊಳಿಸುವ. ಅದಕ್ಕಾಗಿ ಆಪ್ಷನ್ 2, 1 ಮತ್ತು 2 ಎರಡು ಸರಿಯಾಗಿರುವಂಥದ್ದು. ನೋಡಿ, ಇಷ್ಟಿವು ಒಂದು ವಿಶೇಷವಾಗಿ ಒಂದು ಎಕ್ಸ್ಪ್ಲನೇಷನ್ ಮಾಡಿರುವಂಥ ಒಂದು ಕ್ವಶನ್ಸ್ಗಳು. ನೀವು ಆನ್ಸರ್ಗಳನ್ನ ಚೆಕ್ ಮಾಡ್ಕೋರಿ. ಮತ್ತು ನಿನ್ನೆ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ, ಕಟ್ ಆಫ್ ಎಷ್ಟು ಅಥವಾ 420 ಅಬೋವ್ ಆಗಿದ್ರೆ ಸೆಲೆಕ್ಷನ್ ಆಗ್ತೀರಿ ಈಸಿಯಾಗಿ. ಮತ್ತು ಇನ್ನೇನ ಮಾರ್ಚ್ 2ನೇ ತಾರೀಕು ಒಂದು ಎಕ್ಸಾಮ್ ಐತಿ.
HKದವ್ರದ್ದು. ಆ ಎಕ್ಸಾಮ್ ನಿಮಗೇನಾದರೂ ತರಬೇತಿ ಬೇಕಿತ್ತು ಅಂತಂದ್ರೆ ಒಂದು 9380850076 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲೈವ್ ಟೆಸ್ಟು, ನೋಟ್ಸು ಮತ್ತು ಆನ್ಲೈನ್ ಕ್ಲಾಸು ಇವೆಲ್ಲವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೋದು. ನೀವು ಟೆಸ್ಟ್ಗಳನ್ನ ಅಟೆಂಡ್ ಮಾಡೋದು ನಿಮ್ಮಲ್ಲಿ ಜಾಸ್ತಿ ಓದಿರುವಂಥದ್ದು ಬೇಗನೆ ಅರ್ಥ ಆಗುವಂಥದ್ದು. ಅದಕ್ಕಾಗಿ 10 ಫುಲ್ ಲೆಂತ್ ಟೆಸ್ಟ್ ಕೊಡ್ತೀವಿ ಮತ್ತು ಅದಕ್ಕೆ 400 ಕ್ವಶನ್ಸ್ಗಳಿಗೆ ಎಕ್ಸ್ಪ್ಲನೇಷನ್ ಇರುವಂಥ PDFಅನ್ನು ಸಹಿತ ಕೊಡ್ತೀವಿ. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ತಿಳಿಸ್ತೀವಿ. ಎಲ್ಲರಿಗೂ ಧನ್ಯವಾದಗಳು.